ಕೆಲವು ಅಸಮಾಧಾನಗಳ ನಡುವೆಯೂ ಕಾಂಗ್ರೆಸ್ ಪಕ್ಷವನ್ನ ಬಲಪಡಿಸುವ ನಿಟ್ಟಿನಲ್ಲಿ ಮತ್ತು ಮುಖಂಡರು ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳ ಪಕ್ಷದ ಗೆಲುವಿಗಾಗಿ ಎಲ್ಲರೂ ಒಟ್ಟಾಗಿ ಕೆಲಸ ಮಾಡುತ್ತೇವೆ ಎಂದು ಕರ್ನಾಟಕ ಪ್ರದೇಶ ಯುವ ಕಾಂಗ್ರೆಸ್ನ ಜಿಲ್ಲಾ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರುವ ಎಚ್.ಪಿ. ಗಿರೀಶ್ ಹೇಳಿದರು. ಇಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಹುಲ್ ಗಾಂಧಿಯವರು ಸಾಮಾನ್ಯರಿಗೂ ಪಕ್ಷದಲ್ಲಿ ಅವಕಾಶ ಸಿಗಬೇಕು ಎಂಬ ಹಿನ್ನೆಲೆಯಲ್ಲಿ ಯುವ ಕಾಂಗ್ರೆಸ್ ಕಾರ್ಯಕರ್ತರ ಆಯ್ಕೆಗಾಗಿ ಆಂತರಿಕ ಚುನಾವಣೆಯಲ್ಲಿ ಜಾರಿಗೆ ತಂದರು. ಈ ಆಂತರಿಕ ಚುನಾವಣೆಯು ಪ್ರತಿ ವರ್ಷ ಬ್ಯಾಲೆಟ್ ಪೇಪರ್ ಮೂಲಕ ನಡೀತಾ ಇತ್ತು. ಆದರೆ ಈ ಬಾರಿ ಮಾತ್ರ ಆನ್ಲೈನ್ ಮೂಲಕ ನಡೀತಿದೆ. ಆದರೆ ಈ ಆಂತರಿಕ ಚುನಾವಣೆಯಲ್ಲಿ ಏನೋ ಲೋಪವಾಗಿದೆ ಎನ್ನಿಸ್ತಾ ಇದೆ. ನಾನು ಸುಮಾರು 47,000 ಸದಸ್ಯತ್ವ ನೋಂದಣಿ ಮಾಡಿಸಿದ್ದೆ. ಆದರೆ ನನಗೆ ಬಂದಿರೋದು ಮತಗಳು ತುಂಬಾ ಕಡಿಮೆ ಆಗಿವೆ. ಈ ಫಲಿತಾಂಶ ಒಟ್ಟಾರೆ ಮ್ಯಾಜಿಕ್ ಫಲಿತಾಂಶವಾಗಿದೆ ಎಂದರು. ಇದನ್ನು ಒಪ್ಪಲು ಕಷ್ಟವಾಗ್ತದೆ ನಿಜ, ಆದರೆ ಪಕ್ಷದ ಆಂತರಿಕ ಚುನಾವಣೆ ಆದ್ದರಿಂದ ಕೆಲವು ಗೊಂದಲಗಳು ನಡುವೆಯೂ ನಮ್ಮ ಹೋರಾಟಗಳನ್ನು ನಾವು ಮಾಡಲೇಬೇಕಾಗಿದೆ. ಗೆದ್ದವರ ಜೊತೆಗೆ ನಾವು ಸೇರಿಕೊಂಡು ಪಕ್ಷವನ್ನ ಮತ್ತಷ್ಟು ಜಿಲ್ಲೆಯಲ್ಲಿ ಬೆಳೆಸಬೇಕಾಗಿದೆ. ಮುಂದೆ ಸ್ಥಳೀಯ ಸಂಸ್ಥೆಯ ಚುನಾವಣೆಗಳಾದ ಜಿಲ್ಲಾ ಪಂಚಾಯಿತಿ, ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ಮಹಾನಗರ ಪಾಲಿಕೆ ಬರ್ತವೆ. ಅವುಗಳನ್ನ ಎಲ್ಲರೂ ಒಟ್ಟಾಗಿ ಎದುರಿಸಿ ಎಲ್ಲ ಕಡೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಗೆಲ್ಲುವಂತೆ ಮಾಡಬೇಕಾಗಿದೆ ಎಂದರು. ಇನ್ನು ಒಬ್ಬ ಸಾಮಾನ್ಯ ಯುವಕನಾದ ನನ್ನನ್ನ ಇದುವರೆಗೂ ಪಕ್ಷ ಬೆಳೆಸಿದೆ. ಈ ಹಿಂದೆ ಯುವ ಕಾಂಗ್ರೆಸ್ ಅಧ್ಯಕ್ಷನಾಗಿದ್ದಾಗ ಕೂಡ ಪ್ರಾಮಾಣಿಕವಾಗಿ ಪಕ್ಷದ ಹಿತದೃಷ್ಟಿಯಿಂದ ಕೆಲಸ ಮಾಡಿದ್ದೇನೆ. ಈಗ ಅದನ್ನು ಮತ್ತೆ ಮುಂದುವರಿಸುತ್ತೇನೆ ಎಂದರು.
ಪ್ರೆಸ್ ಮೀಟ್ ಏನಕ್ಕೆ ಮಾಡ್ತಾ ಇದ್ದೀರಿ?
ಇವತ್ತು ಈ ಪತ್ರಿಕಾಗೋಷ್ಠಿಯ ಉದ್ದೇಶ, ಇವತ್ತು ಎಲ್ಲೋ ಒಂದು ಕಡೆ ನಮಗೂ ಮತ್ತು ನಮ್ಮ ಪಕ್ಷದ ಲೀಡ್ರುಗಳಿಗೂ ಸಹ ಎಲ್ಲೋ ಒಂದು ಕಡೆ ಅನುಮಾನ ಇದೆ. ಇಷ್ಟೊಂದು ಅಜಗಜಾಂತರದಂಥ ಸದಸ್ಯತ್ವ ಮತ್ತು ಈ ರೀತಿ ರಿಸಲ್ಟ್ ಬಂದಿರೋಂಥದ್ದನ್ನು ನಮಗೂ ಸುಮಾರು ಜನ ಕೇಳಿದ್ರು. ಆದರೆ ಸರ್, ನಾವು 42,000 ಸದಸ್ಯತ್ವವನ್ನು ನಾವು ಮಾಡಿದ್ವಿ.
ನೀವೆಷ್ಟು ಮೆಂಬರ್ಶಿಪ್ ಮಾಡಿದ್ರಿ? ನೀವು ಕಮ್ಮಿ ಮಾಡಿದ್ರಿ ಅಂತ ಹೇಳಿದ್ರು.
ನಾವು 42,000 ಸದಸ್ಯತ್ವವನ್ನು ಮಾಡಿದ್ವಿ.
ನಿಮ್ ಟೀಮ?
ನಮ್ಮ ಟೀಮ್ ಇಡೀ ತಂಡ ಶಿವಮೊಗ್ಗ ಜಿಲ್ಲೆಯಲ್ಲಿ 42,000 ಸದಸ್ಯತ್ವವನ್ನು ನಾವು ಮಾಡಿದ್ವಿ. ಇವತ್ತು ನಮಗೆಲ್ಲ ಒಂದು ಅನುಮಾನ ಬರ್ತದೆ, ನೈಜತೆಯಿಂದ ಮಾಡಿದಂಥ ಸದಸ್ಯತ್ವಗಳು ಆನ್ಲೈನ್ ಮ್ಯಾನಿಪುಲೇಟಿಂದ, ಯಾಕಂದ್ರೆ ಇಲ್ಲಿ ಪಕ್ಷದ ಯಾವುದು ಲೀಡರ್ಗಳಲ್ಲ, ಆ ಆನ್ಲೈನ್ ಸಿಸ್ಟಮೇ ಸರಿ ಇಲ್ಲ, ಆನ್ಲೈನ್ ಸಿಸ್ಟಮ್ನ ತೆಗಿಬೇಕು ಅನ್ನೋಂಥದ್ದು. ಯಾಕಂದರೆ ಮುಂದಿನ ದಿನಗಳಲ್ಲಿ ಬರ್ತಕ್ಕಂಥ ಯುವಕರಿಗೆ ನಾವು, ಯಾಕಂದರೆ ಇವತ್ತು ಆಲ್ರೆಡಿ ನಮ್ಮ ಪಕ್ಷದ ಎಷ್ಟೋ ಲೀಡರ್ಗಳು ಬ್ಯಾಲೆಟ್ ಮಾದರಿನೇ ಬೇಕು ಅಂತೇಳಿ ಎಲ್ಲ ಚುನಾವಣೆಯಲ್ಲೂ ಕೇಳ್ತಾ ಇರೋಂಥದ್ದು.
ಸರ್, ಕಳೆದ ಬಾರಿ ನೀವು ಆನ್ಲೈನಲ್ಲೇ ಗೆದ್ದಿದ್ದಲ್ವಾ?
ಕಳೆದ ಬಾರಿ ಚುನಾವಣೆ ಒಂದೇ ದಿವಸ ಇದ್ದಿದ್ದು, ಆನ್ಲೈನ್ ಮೆಂಬರ್ಶಿಪ್ ಇತ್ತು ಸದಸ್ಯತ್ವ. ಅವರ ನೈಜತೆ ಆನ್ಲೈನ್ ಮೆಂಬರ್ಶಿಪ್ ಆದಮೇಲೆ ಸ್ಕ್ರೂಟ್ನಿ ಆದಮೇಲೆ ಒಂದು ದಿನ ಚುನಾವಣೆಯನ್ನು ಕೊಡ್ತಾರೆ. ಆದರೆ ಈ ಚುನಾವಣೆ ಒಂದು ತಿಂಗಳ ಕಾಲ ಚುನಾವಣೆ ಆಗ್ತದೆ. ಈ ಒಂದು ತಿಂಗಳ ಕಾಲ ಚುನಾವಣೆ ಆದಾಗ ಎಲ್ಲೋ ಗೊಂದಲ ಶುರು ಆಗ್ತದೆ ಎಲ್ಲರಿಗೂ, ಕಾರ್ಯಕರ್ತರಿಗೆ. ಇವತ್ತು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು ಇತ್ತಂತರು 200-300 ಸದಸ್ಯತ್ವ ಮಾಡಿಸಿದ್ರೆ ಅವ್ರಿಗೆ 10-20 ಸದಸ್ಯತ್ವವನ್ನು ಮಾಡಿದ್ದಾನೆ ಅಂತ ಒಂದು ಕೌಂಟನ್ನು ಕೊಟ್ಟಾಗ ಹೊಸ ಮತದಾರರು
ಇದು ಒಂದ್ ಕಡೆ ಪಕ್ಷದ ವಿರುದ್ಧನೇ ನೀವು ಆರೋಪ ಮಾಡ್ದಂಗಲ್ಲ.
ಇದು ಪಕ್ಷದ ವಿರುದ್ಧ ಅಲ್ಲ, ಪಕ್ಷದಲ್ಲಿ ಒಂದು ಚುನಾವಣೆ ಸರ್, ಒಂದು ಅದಕ್ಕೊಂದು ಚುನಾವಣೆ ಅಥಾರಿಟಿ ಅಂತೇಳಿ ಚುನಾವಣೆ ಆಗ ಅದಕ್ಕೆ ಈಗ ಆಲ್ರೆಡಿ ನಾವು ಒಂದು 150 ಕಂಪ್ಲೇಂಟ್ಗಳು ಆಲ್ರೆಡಿ ಹೋಗಿದೆ.
ಕೌಂಟಿಂಗ್ ಯಾರು ಮಾಡೋದು? ನೀವು ಅದಕ್ಕೆ ಏನಾದ್ರು ಕಂಪ್ಲೇಂಟ್ ಮಾಡಿದೀರಾ?
ಅಲ್ಲ, ಯೂತ್ ಕಾಂಗ್ರೆಸ್ ಅಲ್ಲಿ ಮತ್ತೆ NSU ನಲ್ಲಿ ಅಥವಾ ಯೂತ್ ಕಾಂಗ್ರೆಸ್ ಅಲ್ಲಿ ಬರ್ತಿರುವಂತರೆಲ್ಲ ಈ ಪ್ರಭಾವಿಗಳ ಮಕ್ಕಳುಗಳೇ ಬರ್ತಿದ್ದಾರೆ.
ಒಂದು
ಸಾಮಾನ್ಯ ಕಾರ್ಯಕರ್ತ ಏನಾರ ಪೋಸ್ಟ್ ಸಿಕ್ಕಿದ್ಯಾ?
ಇಲ್ಲ ಸರ್, ಅದೇ ಇವಾಗ ಸರ್ ನಾವು ಅದನ್ನೇ ಹೇಳಕ್ಕೆ ಇಷ್ಟಪಡ್ತಾ ಇರೋದು. 2011ರಿಂದ ನಾವೆಲ್ಲ ಸರ್ ಸಾಮಾನ್ಯ ಕಾರ್ಯಕರ್ತರಾಗಿ ಬಂದಂಥವ್ರು. ನನ್ನ ಮನೆಯಲ್ಲಿ ಸರ್ ಯಾರು ಕುಟುಂಬದ ರಾಜಕಾರಣದಲ್ಲಿಲ್ಲ. ನಮ್ಮ ಲೋಕೇಶ್ ಅವರು ಅಷ್ಟೇ, ಇಲ್ಲಿ ಕೂತಿರೋಂಥ ಎಲ್ಲರೂ ಅಷ್ಟೇ. ಇವತ್ತು ನಾನು
ಅಲ್ಲ, ಅವತ್ತಿನ ಪರಿಸ್ಥಿತಿ ಬೇಡ, ಇವಾಗ ಹೇಳ್ರಿ.
ಅಸಮಾಧಾನ ಇಲ್ಲ, ಪಕ್ಷದ ಲೀಡರ್ಗಳು ಸರ್ ಆಗಲಿ, ಪಕ್ಷ ಆಗಲಿ ಸರ್, ಇವತ್ತು ಇಲ್ಲಿ ಪಕ್ಷ ಯಾರಿಗೂ ದ್ರೋಹ ಮಾಡಿಲ್ಲ.
ಅಲ್ಲ, ಎಲ್ಲಾರು ಒಂದೇ ಅಲ್ಲ. ಆ ಸಿಸ್ಟಮ್ ಅನ್ನ ನಿಮ್ ಪಕ್ಷದ ಲೀಡರ್,
ಇವತ್ತು ಯೂತ್ ಕಾಂಗ್ರೆಸ್ ಮುಖಾಂತರ ಬಂದಂತ
ಆ ಸಿಸ್ಟಮ್ ಅನ್ನ ಇಂಪ್ಲಿಮೆಂಟ್ ಮಾಡಿದ್ರೆ ನಿಮ್ ಲೀಡರ್ಗಳೇ ತಾನೆ.
ಆ ಸಿಸ್ಟಮ್ ಜಾರಿ ತಂದಿದ್ರು ಯಾರು?
ಪೆಂಡಿಂಗ್ ಇಟ್ಟಿದ್ದಾರೆ.
ಮತ್ತೆ ನೀವು ಅವರೆಲ್ಲ ಸೇರ್ಬಿಟ್ಟು ಏನೋ ಒಂದು ಮಾಡ್ಬೇಕಲ್ಲ.
ಸಿಸ್ಟಮ್ ಮ್ಯಾನಿಪುಲೇಟೆಡ್ ಸರ್, ಆ ಸಿಸ್ಟಮ್ದೆಲ್ಲೋ ಪ್ರಾಬ್ಲಮ್ ಇದೆ ಸರ್. ಆ ಸಿಸ್ಟಮ್ ಎಲ್ಲೋ ಹ್ಯಾಕ್ ಆಗಿರ್ಬೋದು, ಸಿಸ್ಟಮ್ ಮ್ಯಾನಿಪುಲೇಟೆಡ್ ಆಗಿದೆ.
ಅಲ್ಲ, ಎಲ್ಲೋ ಒಂದ್ ಕಡೆಗೆ ನಿಮ್ಮನ್ನ ತುಳಿಯೋದು, ಇನ್ನೊಬ್ಬರನ್ನ ಬೆಳೆಸೋದು.
ಇಲ್ಲ ಸರ್, ಇಲ್ಲಿ ಸರ್ ತುಳಿಯ ಅಂಥದ್ದೇನಿಲ್ಲ. ನಮ್ಮ